A N M R ನ್ಯೂಸ್ಗೆ ಸ್ವಾಗತ. ಅಂಗಡಿಗಳ ಮೇಲೆ ನಗರಸಭೆಯ ಅಧಿಕಾರಿಗಳಿಂದ ದಿಡೀರ್ ದಾಳಿ, ನಿಷೇಧಿತ ಪ್ಲಾಸ್ಟಿಕ್ ಕವರ್ ವಶ, ಸಾವಿರಾರು ರೂಗಳ ದಂಡ. ಚಿಂತಾಮಣಿ ನಗರದ ವಿವಿಧೆಡೆ ಅಂಗಡಿ ಮುಂಗಟ್ಟುಗಳು ಮತ್ತು ಹೋಟೆಲ್ಗಳ ಮೇಲೆ ದಾಳಿ ನಡೆಸಿದ ನಗರಸಭೆಯ ಅಧಿಕಾರಿಗಳ ತಂಡ ನಿಷೇಧಿತ ಪ್ಲಾಸ್ಟಿಕ್ ಕವರ್ಗಳನ್ನು ವಶಪಡಿಸಿಕೊಂಡಿದ್ದಲ್ಲದೆ ಐದು ಸಾವಿರ ರೂಗಳ ದಂಡ ವಸೂಲಿ ಮಾಡಿ ಅಂಗಡಿ ಮಾಲೀಕರುಗಳಿಗೆ ಶಾಕ್ ನೀಡಿದ್ದಾರೆ. ಚಿಂತಾಮಣಿ ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿ, ನಗರಸಭೆಯ ಹಿರಿಯ ಆರೋಗ್ಯ ನಿರೀಕ್ಷಕಿ ಆರತಿ, ಇತರೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ನಗರದ ವಿವಿಧ ಅಂಗಡಿ ಮುಂಗಟ್ಟುಗಳ ಮೇಲೆ ದಿಢೀರ್ ದಾಳಿ ನಡೆಸಿ ನಿಷೇಧಿತ ಪ್ಲಾಸ್ಟಿಕ್ ಕವರ್ಗಳನ್ನು ವಶಪಡಿಸಿಕೊಂಡಿದ್ದಲ್ಲದೆ ದಂಡ ಸಹ ಹಾಕಿ ದಂಡ ವಸೂಲಿ ಮಾಡಿದ್ದಾರೆ. ಅಧಿಕಾರಿಗಳ ತಂಡ ನಗರದಲ್ಲಿ ಯಾವುದೇ ಮುನ್ಸೂಚನೆ ನೀಡದೆ ವಿವಿಧೆಡೆ ಅಂಗಡಿಗಳ ಮೇಲೆ ದಾಳಿ ನಡೆಸಿದಾಗ ನಿಷೇಧಿತ ಪ್ಲಾಸ್ಟಿಕ್ ಕವರ್ಗಳು ಮತ್ತು ಕೆಲವು ಕಡೆ ಪ್ಲಾಸ್ಟಿಕ್ ಲೋಟಗಳು ಸಹ ಮಾರಾಟ ಮಾಡುತ್ತಿರುವ ಪತ್ತೆ ಹಚ್ಚಿ ಅಂಗಡಿಯಲ್ಲಿದ್ದ ಪ್ಲಾಸ್ಟಿಕ್ ಕವರ್ ಲೋಟಗಳನ್ನು ವಶಕ್ಕೆ ಪಡೆದುಕೊಂಡು ಅಂಗಡಿ ಮಾಲೀಕರಿಗೆ ದಂಡ ವಿಧಿಸಿದ್ದಾರೆ. ನಗರಸಭೆ ಅಧಿಕಾರಿಗಳ ಕಾರ್ಯಾಚರಣೆ ನಡೆಸಿ ಶಾಕ್ ನೀಡಿದ್ದು, ಪ್ಲಾಸ್ಟಿಕ್ ದಾಳಿ ಮುಂದುವರಿಸುವುದಾಗಿ ಪೌರಾಯುಕ್ತರು ತಿಳಿಸಿದ್ದಾರೆ.
ನೀವೇನು ಮನುಷ್ಯರೇನ್ರಿ ನೀವು? ಮಾಡೋ ಕೆಲಸ ಬಿಟ್ಟು ನಾವು ಅದೇ ಕೆಲಸಕ್ಕೆ ಸುತ್ತಾ ಇದೀವಿ ನಿಮ್ ಹಿಂದೆ. ನಿಮ್ಗೆ ಸಾಮಾಜಿಕ ಕಳಕಳಿ ಇಲ್ವಾ? ಮಾ ಬೋರ್ಡ್ ಹಾಕೋದ್ ಮರ್ತಿದ್ಯಾ? ಯಾಕೆ ಮರ್ದೆ? ಎಲ್ರು ನಿನ್ ಕಡೆ ತೋರ್ಸವ್ರೆ, ಅವ್ನ ಅಂಗಡಿಯವ್ರು ಮಾಡ್ತಾರೆ, ಬೀದಿಯಲ್ಲಿ ನಾವು ಮಾಡ್ತಾ ಇದೀವಿ ಅಂತ. ತಪ್ಪಾಗಿದ್ದಕ್ಕೆ ಟ್ರೇಡ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾ ಇದೀವಿ. ಅಲ್ಲಿ ಬೇಡ, ನಿನ್ ಮೇಲೆ ಒಂದು ಮೊಕದ್ದಮೆ ಹಾಕ್ಸ್ತೀವಿ, ದಾರಿಗೆ ಬರ್ತೀವಿ ಬಾ. ಆಯ್ತು, ನೀನೇ ಹೇಳು ಏನ್ ಮಾಡ್ಬೇಕು ಹೇಳು. ಅದನ್ನ ನನ್ನ ಇಷ್ಟ, ನಾನು ಎಫ್ I R ಹಾಕ್ಸ್ತೀನಿ, ಬೇರೆ ದಾರಿ ಇಲ್ಲ. ಸಾಕಾಗ್ಬಿಟ್ಟಿದೆ, ಹೇಳಿ ಹೇಳಿ ಪೆನಾಲ್ಟಿ ಹಾಕಿ ಎಲ್ಲ ಆಗಿದೆ, ಸಾಕಾಗಿದೆ. ಏ ಬನ್ರಿ ಕಡೆ ಪೊಲೀಸರು ಕಳ್ಸಪ್ಪ.
సార్
ರೆಡ್ಡಿ, ಇವನ್ ಅಂಗಡಿ ಖಾಲಿ ಮಾಡಿಸ್ಬೇಕು, ಇವ್ನು ಕರ್ಕೊಂಡೋಗಲ್ಲಿ ಕೂರಿಸ್ಬೇಕು.
ఈ కಡೆ ఈ కಡೆ
ಇನ್ನೊಬ್ಬನ ಯಾರು ಸ್ಟಾಕ್ ಕೊಡ್ತಾ ಇದ್ದಾನೆ, ಅವನ ನಂಬರ್ ಇದೆ. ಏ, ಕೊಡಪ್ಪ ಗಂಗರಾಜ್ ನಂಬರ್.
సార్ ఇంకొక ఛాన్స్ వస్తుంది. మేము కవర్ పెట్టాలా సార్?
మీకే చెప్పి చెప్పి సాల అయిపోయింది.
లేదు సార్, మేము ఇప్పుడు ఇబ్బిట్లు యూజ్ చేసేవాళ్ళే సార్.
ఇప్పుడు పెట్టిన దానికి ఒక పని చేయ, నీ ఖాళీ చేయండి. ఆ పెనాల్టీ గినట్టుంది వరద మీరట్లా వాళ్ళు ఉండకూడదు.
లేదు సార్, వద్దు సార్, వద్దు సార్. సార్ కడపాతుంది సార్ మంచి కోసం.
నేను చూసి అందరూ చెడతా ఉన్నారు ఇక్కడ.
లేదు లేదు సార్, లేదు సార్, ఎవరు లేదు సార్.
లే ఖాళీ ಮಾಡಿ ಬೇಡ, పెనాల్టీ ಹಾಕಲ್ಲ ರೀ.
సార్ లేదు సార్.
ನನಗೆ ಪೆನಾಲ್ಟಿ ಹಾಕಿ ಹಾಕಿ ಸಾಕಾಗಿದೆ.
సార్
ನೀವ್ಯಾರು ಬರ್ತಾರ?
ಇಲ್ಲ సార్.
ಆಫ್ ಮಾಡ್ರಿ, ಆಫ್ ಮಾಡ್ರಿ, ಆಫ್ ಮಾಡ್ರಿ ಅಂತ ಹೇಳ್ತಿರಲ್ಲ. ಆಫ್ ಮಾಡಿ, ಆಚೆ ಬನ್ನಿ, ಆಚೆ ಬನ್ನಿ. ಹಾಕಲ್ಲ. ಯಾವನ್ರಿ ಅವ್ನ ಫ್ರೆಂಡ್ ಅಂತ ಬಂದ್ರೆ ಬಾರಪ್ಪ ಇಲ್ಲಿ. ಏ ಕಂಡಕ್ಟ್ರೆ, ಅವ್ನು ಕರೀರ ಕಂಡಕ್ಟ್ರೆ, ಕರೀರ ಅದಕ್ಕೆ ಬಾಯಲ್ಲಿ.
ಎಲ್ಲಿ ಬರ್ತಾವ್ರೆ ಗಂಗರಾಜ?
ಹೋಗಿ ಎಲ್ಲ ಹೋಗಿ ನಡೀರಿ, ಹೋಗಪ್ಪ.
ನಡ್ರಿ ಇಲ್ಲಿಂದ.
ಏ ಬದಣ್ಣ,
ಏ ನಡೀರಪ್ಪ ನೀವೆಲ್ಲ.
ನೀವೇ ಲಾಕ್ ಮಾಡ್ರಿ, ನಡೀರಿ. ಈ ಪದ, ಈ ಪದ, ಈ ಪದ ರೆಡಿ, ಕರ್ಕೊಂಡೋಗ್ರಿ, ರೆಡಿ ಕರ್ಕೊಂಡೋಗ್ರಿ.
ಇದೇನು సార్? ಇಲ್ಲ ಇಲ್ಲ.
ಇಲ್ಲ.
ಸುಮ್ಮನೆ ಇದ್ರೆ ಒಳ್ಳೇದು ಮರ್ಯಾದೆಗೆ. ಖಾಲಿ ಮಾಡ್ತೀರಾ, ಎಫ್ I R ಮಾಡ್ಬೇಕಾ? ಎರಡರಲ್ಲಿ ನೀವೇ ಹೇಳ್ಬಿಟ್ಟು ಹೇಳು.
ಅದೇ ನಂಬ್ಕೊಂಡು ಜೀವನ ಮಾಡ್ತಾರೆ.
ಜೀವನ ಮಾಡ್ರಿ, ನಾವೇನ್ ಜೀವನ ಕೊಟ್ಟೆ ಮೇಲೆ ಹೊಡಿತಾ ಇಲ್ಲ. ಪ್ಲಾಸ್ಟಿಕ್ ಮಾರ್ಕೊಂಡು ಜೀವನ ಮಾಡೋಣ್ರಾ?
ಅಲ್ಲ ಅಲ್ಲ, ಖಾಲಿ ಮಾಡಿ ಅಂದ್ರಲ್ಲ, ಖಾಲಿ ಮಾಡಿ ಅಂದ್ರಲ್ಲ, ಅದೇ ಖಾಲಿ ಮಾಡಿ ಅಂದ್ರಲ್ಲ, ಅದೇ ಅಲ್ಲ ಸರ್, ಅಲ್ಲ ಸರ್, ಸರ್ ನಿಮ್ಮ ಮಾತೆ ನಾವು ಕೇಳ್ಕೊಂಡಿರ ಇನ್ಯಾರು
ಅದನ್ನ ಆ ಅದಕ್ಕಾಯ್ತು, ಕಾನೂನು ಪ್ರಕಾರ ಹೋಗ್ತೀನಿ. ಏನ್ ಕೇಳ್ಕೊಂಡು ಪ್ಲಾಸ್ಟಿಕ್ ಹಾಕೋದು?
ಸರ್ ಯಾವಾಗನ ಮಾಡಲಿ, ನೀವೇನು ಹೇಳಿದ್ರೆ ಅದಕ್ಕೆ ತಲೆ ಬಗ್ತೀನಿ.
ಈಗ ಬಗ್ಸ್ ಎಷ್ಟು ವರ್ಷ ಬರ್ತಾ ಇರೋದು ಇದನ್ನ?
ಅವನ ಜೊತೆ ಅವನ ಜೊತೆ ನಾನು ಬಗ್ತೀನಿ. ಯಾವ ಸರ್? ಸರ್ ಯಾವತ್ತೂ ನಿಮ್ಗೆ ಹೇಳಿಲ್ಲ ಸರ್.
ನಾನು ಎಷ್ಟು ಸರಿಯಿಂದ ಬರ್ತಾ ಇರೋದು?
ಸರ್ ಬರ್ತಾ ಇದ್ದೀರಾ ಸುಮಾರು ಸರಿ, ಯಾರು ಆಲ್ಮೋಸ್ಟ್ ಯಾರು ಮಾಡ್ತಾ ಇಲ್ಲ.
ಇವನಿಂದ ಇಡೀ ಮಾರ್ಕೆಟ್ ಇವನೊಬ್ಬನೇ ಮಾಡ್ತಾ ಇರೋದಲ್ವಾ? ಮಾಡ್ತಾ ಇದ್ದಾನೆ ತಾನೆ? ಗೊತ್ತಿಲ್ಲ ತಾನೆ? ನಡಿ, ನೀನ್ ನಡಿಯಪ್ಪ, ಕರ್ಕೊಂಡು ಹೋಗಪ್ಪ, ನೀನ್ ನಡಿ, ನೀನ್ ನಡಿ, ನೀನ್ ನಡಿ.
ಅಲ್ಲ ಸರ್, ಅಲ್ಲ ಸರ್, ಅಲ್ಲ ಸರ್.
ಏ, ಆಚೆ ಕಳ್ಸಿ ನಿಮ್ಮನ್ನೆಲ್ಲ ಕಳ್ಸಿ ಎಲ್ಲ ನಿಮ್ಮವ್ರಿಗೆಲ್ಲ ಆಚೆ ಬನ್ನಿ. ಏನ್ ರೆಡ್ಡಿ ಸಾಕಾಗ್ಬಿಟ್ಟಿದೆ ಹೇಳಿ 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 ಹೇಳಿ. ಇವನ್ನ ಅಲ್ಲಿ ರೋಡಿಂದ ಹಿಡ್ಕೊಂಡ್ ಬಂದ್ವಿ ಮರವನ್ನ. ಏನ್ಪಾ ಈ ಪದ್ కాదు, ఒక నెల ఇంకా అమ్ముతాడు నాకు తెలుసు.
ఎవడు పెడతా ఉండదు సార్ వాడు.
సిక్ నేను నేనే రోడ్లో కాసుకోవంటే ఎవరో ఒక దావలో వస్తారని నాచిಕೆ ಆಗಲ್ವಾ? ಫುಟ್ಪಾತಲ್ಲಿ ಹೊಟ್ಟೆ ಪಾಡಿಗೆ ಬದುಕ್ತಾ ಇದ್ದೀರಾ, ಯಾಕೆ ಎಲ್ರನ್ನೂ ಹಾಳು ಮಾಡ್ತೀರಾ ಊರ್ನ? ಇವನ್ ಇಪ್ಪಿದೆ
ಬೇರೆಯವ್ರು ಹೋಗ್ರಿ, ನಡ್ರಲ್ಲಿ.
ಇದು ಉಂಡಿರಪ್ಪ, ಅದೇ ಇರಪ್ಪ. అదే ప్లాస్టిక్ దినమా అమ్ముకో, మాకేం సంబంధం లే. రెండు నమ్మి బెల్ల ఇడిపిస్తాను ఈ ఫస్ట్ ಚಾಂದು, ಏ ಚಾಂದು, ನಿಮ್ಮ ಅಂಗಡಿಗೆ ಹಳೆಯ ರೆಪ್ಯುಟೇಷನ್ ಇದೆ, ನಿಮಗಳಿಗೆ ಬುದ್ಧಿ ಇಲ್ಲ. ಅವನ ಅಲ್ಲ ರೀ, ಒಂದು ವರ್ಷದಿಂದ ಹೊಡ್ಕೊಳ್ತಾ ಇದೀವಾ, ಯಾಕೆ ಮಾಡಿದ್ರಿ ಒಂದು ಆಚಾರ ಅಂದ್ರೆ ಇಟ್ಕೊಂಡಿದ್ಯಾ? ಮೂರ್ ಸರಿ ನಿಮ್ಗೆ ಪೆನಾಲ್ಟಿ ಹಾಕಿದ್ವಿ. ನಾನು ಹೇಳಿದ್ದೀನಿ ವಾಪಸ್ ಕೊಡಿ. ಎಷ್ಟು ಹಾಕಿದ್ರು ಪೆನಾಲ್ಟಿ? ಎಷ್ಟು? ಅದೇ ಒಂದು ಲಕ್ಷ ಇಲ್ಲ ಪುಣ್ಯಪ್ಪ ತೆಗಿಯಲ್ಲ. ನೀವು ನಾವು ನೋಡ್ಕೊಂಡು ನೀವು ಸುಮ್ಮನೆ ಇದ್ದಿದ್ದಕ್ಕೆ ನಿಮಗೂ ಪನಿಷ್ಮೆಂಟ್. ಎಲ್ಲ ತೆಗಿಬಿಡಿ, ಯಾಕೆ ಅವನೊಬ್ಬನ ಮೇಲೆ ಎಲ್ಲ ಖಾಲಿ ಮಾಡ್ಬಿಡ್ರಿ. ನೀವೇನು ಹೇಳೋದು ಬೇಡ, ಪೆನಾಲ್ಟಿ ಬೇಡ, ಕೇಸ್ ಬೇಡ.
ಏ ತೆಗೀರಿ, ಇಲ್ಲ ಅಂದ್ರೆ ಬರ್ರಿ ನಮ್ ಜೊತೆಗ. ಯಾವ್ದನ್ನ ಒಂದ್ ಮಾಡ್ರಿ, ಇಲ್ಲೇ ಕಾತ್ಕೊಂಡಿರಕ್ಕಾಗ್ತದ?
సార్ ఖాళీ చేస్తాను లేదు సార్ కొంచెంసేపు.
ఖాళీ చేసి నేనే ఉంటాను, గంటగా నేనే ఉంటాను.
లేదు సార్, ఖాళీ చేస్తాను.
మీరు చేయండి. మీరు అమ్మ ఫుట్పాత్లో మీరు అమ్మదండి ಯಾರೋ ನಂಗೆ ಇಲ್ಲ ಅమ్ముకోండి.
ಯಾವ దాంట్లో లేదు సార్, ఇదే లేదు సార్, అవి అట్లా కూడా లేదు.
వదలండి
ఈ ఛాన్స్ ఏంటి సార్?
జాబ్ ఖాళీ చేయండి అంతే.
సార్ ఇది ఒకే ఒకసారి సార్.
ಏನಪ್ಪ ಹೇಳಲ್ವಾ ನೀವು ಇವ್ರಿಗೆ? ನೀವು ಹೊಡ್ಕೊಳ್ತಾ ಇದೀರೋ ಅದು ಬಾಯಲ್ಲಿ ಬರೋ ಮಾತು ನಿಮ್ಮಲ್ಲಿ ಬರ್ಲಿಲ್ವಲ್ರಿ?
ಏನ್ ಮಾಡ್ತಾ ಇದೆ, ಈಗ್ಲೂ ಬುದ್ಧಿ ಬಂದಿಲ್ವಾ ಅಂತ ಇರೋದು.
ಅಲ್ಲ ರೀ, ಎಷ್ಟು ದುಡ್ಡಿಗೆ ಕಸ ತಿಂತೀಯ ನೀನು? ಅವನೇನೋ ಬೀದಿಯಲ್ಲಿ ಬಿಡು ಪಾಪ, ಏನೋ ಹೊಟ್ಟೆ ಪಾಡು ಮಾಡ್ತಾನೆ, ಕಸ ತಿಂತೀರಾ ನೀವೆಲ್ಲ?
ಪ್ಲಾಸ್ಟಿಕ್ ತಿನ್ನೋ ಹೋಗ್ಲಿ, ಒಂದ್ ಎರಡು ಕವರ್ ತಿನ್ನೋ ಬಿಟ್ಬಿಡ್ತೀನಿ. ಏ ಇವ್ರೆ, ಭೂಮಿಗೆ ಹೋಗ್ಬಿಟ್ಟು ಎಲ್ಲ ಹಾಳಾಗ್ಕೊಂಡು ಈಗಾಗಲೇ ನಾವು ನಗರದಾದ್ಯಂತ ಸುಮಾರು ಒಂದು ವರ್ಷಗಳ ಕಾಲದಿಂದ ನಿಷೇಧಿತ ಪ್ಲಾಸ್ಟಿಕ್ ಅನ್ನ ತ್ಯಜಿಸಿ ಅಂತ ಹೇಳಿದ್ವಿ. ಸುಮಾರು ಸರಿ ನಿಮ್ಮಲ್ಲಿ ಸ್ಟಾಕ್ ಇದ್ರೆ ಈಗಾಗಲೇ ದಯವಿಟ್ಟು ವಾಪಸ್ ಕೊಡಿ ಅಂತ ಸಹ ಮನವಿ ಮಾಡಿದ್ದೀವಿ ಎಷ್ಟೋ ಸರಿ. ಆದರೂ ಸಹ ಇಲ್ಲಿ ಪ್ಲಾಸ್ಟಿಕ್ ಅನ್ನ ಮಾರಾಟ ಮಾಡ್ತಾ ಇರೋದು ಕಂಡು ಬಂದಿದೆ. ದಯವಿಟ್ಟು ಪ್ಲಾಸ್ಟಿಕ್ ಅನ್ನ ಮಾರಬೇಡಿ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಪೆನಾಲ್ಟಿ ಹಾಕಿದ್ವಿ, ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಆದರೂ ಮತ್ತೆ ಮತ್ತೆ ಅದನ್ನೇ ಮರುಕಳಿಸ್ತಾ ಇದ್ದೀರಾ. ಅವ್ನು ಯಾರೋ ಪ್ಲಾಸ್ಟಿಕ್ ಸುಧಾಕರ್ ಅಂತೆ, ಅವ್ನು ಹೇಳ್ತಾ ಇದ್ದೀನಿ, ಎಲ್ರಿಗೂ ಸಹ ನೀನೇ ತಂದು ವೆಹಿಕಲಲ್ಲಿ ಪ್ಲಾಸ್ಟಿಕ್ ಕವರ್ಸ್ ಕೊಡ್ತಾ ಇರೋದು. ಇದನ್ನು ಈ ಕೂಡಲೇ ನೀನು ಬಿಟ್ಟು ಬೇರೆ ನಗರದಲ್ಲಿ ಎಲ್ಲಾದ್ರೂ ನೀವು ವ್ಯವಹಾರ ಇಟ್ಕೊಂಡ್ರೆ ಸರಿ. ಮತ್ತೆ ಪ್ಲಾಸ್ಟಿಕ್ ಕವರನ್ನು ಏನಾದರೂ ಮಾರಾಟ ಮಾಡಿ ನಗರದಲ್ಲಿ ಮಾಡಿದ್ರೆ ಕಾನೂನು ರೀತಿ ಕಠಿಣ ಕ್ರಮಕ್ಕೆ ನಾವು ಮುಂದಾಗಬೇಕಾಗ್ತದೆ. ಇದನ್ನು ಇವತ್ತೇ ತ್ಯಜಿಸಬೇಕು. ಕೊಟ್ಟಿರುವಂಥ ವೃತ್ತಿ ಪರವಾನಗಿಯನ್ನು ರದ್ದು ಮಾಡಿದ್ದೀನಿ ಸ್ಪಾಟಲ್ಲೇ. ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಮೂಡಲಿಕ್ಕೆ ನಾನು ಪೊಲೀಸ್ ಠಾಣೆಗೆ ಈಗಾಗಲೇ ರೆಫರ್ ಮಾಡ್ತಾ ಇದ್ದೀನಿ.